ನೋಡಿ ಗೈಸ್, ಮಧ್ಯಾಹ್ನ ಮೊಸರನ್ನ ಊಟ ಮಾಡ್ತಾಯಿದ್ದೀನಿ. ಇದು ನಾನು ಮಾಡಿರೋ ಉಪ್ಪಿನಕಾಯಿ, ಮಾವಿನಕಾಯಿ ನಿಮಗೆ ತೋರಿಸಿದ್ದೀನಲ್ಲ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿರ್ತೀರ. ಯಾಕೋ ಗೊತ್ತಿಲ್ಲ ಉಪ್ಪಿನಕಾಯಿ ಮೊಸರನ್ನ ಉಪ್ಪಿನಕಾಯಿ ತಿನ್ನಬೇಕು ಅಂತ ಅನ್ನಿಸ್ತು ಮೊಸರನ್ನಕ್ಕೆ. ಯಾಕೋ ಮೊಸರನ್ನನೇ ತಿನ್ನಬೇಕು ಅನ್ನಿಸ್ತು ಇವತ್ತು. ಸೊ ಹಂಗಾಗಿ ಉಪ್ಪಿನಕಾಯಿ ಮೊಸರನ್ನ. ಉಪ್ಪಿನಕಾಯಿ ಮಾತ್ರ ಸೂಪರಾಗಿದೆ ಗೈಸ್. ಉಪ್ಪಿನಕಾಯಿ ಮೊಸರನ್ನ ಕಾಂಬಿನೇಷನ್ ತಿಂತಾಯಿದ್ರೆ ಸೂಪರಾಗೈತೆ.
ಓಕೆ ಗೈಸ್, ಮೊಳಕೆ ಕಾಳಿನ ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೇ ಸಾಂಬಾರು ರೆಸಿಪಿ ಗೊತ್ತಲ್ಲ, ಮೊಳಕೆ ಕಾಳು, ಹೆಸ್ರು ಕಾಳು, ಕಡಲೆ, ಹೆಸ್ರು ಕಾಳು ಕಡಲೆಕಾಳು ಮೊಳಕೆ ಕಟ್ಟಿದ್ದು ಸಾಂಬಾರು ಮಾಡ್ತಿದ್ದೀನಿ. ಖಾರಕ್ಕೆ ಏನು ಹಾಕಿದ್ದೀನಿ ಅಂದರೆ ಖಾರ ಪುಡಿ, ಸಾಂಬಾರು ಪುಡಿ, ಕೊತ್ತಂಬರಿ, ಸ್ವಲ್ಪ ಒಂದು ಟೊಮೊಟೊ ಮತ್ತು ಹುಣ್ಸೆಹಣ್ಣು ಹಾಕ್ಬಿಟ್ಟು ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಟೊಮೊಟೊ ಒಗ್ಗರಣೆ ಹಾಕ್ತಿದ್ದೀನಿ. ಟೊಮೊಟೊನೂ ಒಂದು ರುಬ್ಬಕ್ಕೆ ಹಾಕಿದ್ದೀನಿ ಗೈಸ್. ಮತ್ತು ಸ್ವಲ್ಪ ಒಂದು ಪಿತ್ತ ಹುಣ್ಸೆಹಣ್ಣು ಹುಳಿ ಬಿಡಬೇಕು, ಇಲ್ಲ ಖಾರಕ್ಕೆ ಹಾಕ್ಕೊಂಡ್ರು ನಡೆಯುತ್ತೆ ಹುಣ್ಸೆಹಣ್ಣು, ಇಲ್ಲ ಹಂಗೆ ಹುಳಿ ಬಿಟ್ಟರು ನಡೆಯುತ್ತೆ ಗೈಸ್. ನನ್ನ ಮಗಳು ನೋಡಿ ಕಿತಾಪತಿ, ನಾನು ತಿರುತ್ತೀನಿ, ನಾನು ಅಡುಗೆ ಮಾಡ್ತೀನಿ, ನಾನು ಸಾಂಬಾರು ಮಾಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬರ್ತಾನೆ ಇರ್ತಾಳೆ ಗೈಸ್. ನಾನು ಇನ್ನೇನು ಮಾಡೋಕ್ಕಾಗತ್ತೆ, ನಾನು ಒಬ್ಬಳೇ ಇರೋದಲ್ಲ, ಇವಳನ್ನ ಯಾರೂ ಇಟ್ಕೊಳೋರಿಲ್ಲ. ಸೊ ಹಂಗಾಗಿ ಅವಳ ಜೊತೆನೇ ಇಟ್ಕೊಂಡು ನಾನು ಅವಳು ಹೇಳ್ದಂಗೆ ಕೇಳ್ಕೊಂಡು, ಅವಳು ಹೇಳ್ದಂಗೆ ನಾನು ಕೇಳಬೇಕು, ನಾನು ಹೇಳ್ದಂಗೆ ಅವಳು ಕೇಳಬೇಕು, ಇಬ್ಬರು ಎರಡು ಇಬ್ಬರು ಮ್ಯಾನೇಜ್ ಮಾಡ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಟೊಮೊಟೊ ಒಗ್ಗರಣೆ ಹಾಕ್ತೀನಿ, ಅವಳು ಕಾಳು ತೆಗ್ದು ತೆಗ್ದು ಬಿಸಿತಾಳೆ, ವಾಶ್ ಮಾಡಿಬಿಟ್ಟು ಇಟ್ಟಿದ್ದೆ ಅವಳ ಪಕ್ಕನೇ. ಅವಳು ಒಗ್ಗರಣೆಗೆ ಕಾಳು ಹಾಕ್ತಾಳೆ. ಓಕೆ, ಮೊಳಕೆ ಕಾಳಿನ ಸಾಂಬಾರೆಲ್ಲ ಮಾಡಿದೆ. ನಂಗೆ ತುಂಬ ಇಷ್ಟ ಈ ಸಾಂಬಾರು ಪರ್ಸ್ನಲಿ, ಮತ್ತು ತಂಪು. ವೀಕ್ಲಿ ಒನ್ ಡೇ ಈ ಥರ ಈ ಥರ ಸಾಂಬಾರು ಮಾಡ್ಕೊತೀನಿ ಗೈಸ್, ಇಷ್ಟ ಆಗುತ್ತೆ ಎಲ್ರಿಗೂ, ಮತ್ತು ಹೆಲ್ದಿ ಫುಡ್ಡು ಚೆನ್ನಾಗೂ ಇರುತ್ತೆ. ಸೊ ಹಂಗಾಗಿ ನಾನು ವೀಕ್ಲಿ ವೀಕ್ಲಿ ಒನ್ ಡೇ ಈ ಸಾಂಬಾರು ಮಾಡ್ತೀನಿ. ಓಕೆ, ಇವತ್ತು ನಮ್ಮ ಯಜಮಾನ್ರಿಗೆ ಮೊಳಕೆ ಕಾಳು ಸಾಂಬಾರು ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ, ಅವ್ರಿಗೆ ಮೊಳಕೆ ಕಾಳು ಸಾಂಬಾರು ಮಾಡಿಕೊಟ್ಟೆ. ಬಟ್ ಅವ್ರಿಗೂ ತುಂಬ ಖುಷಿ ಆಯಿತು, ಇಷ್ಟ ಅವ್ರಿಗೂ ಈ ಸಾಂಬಾರು ಅಂದರೆ ತುಂಬ ಇಷ್ಟ. ಟೇಸ್ಟೇ ಒಂಥರ ತುಂಬ ಚೆನ್ನಾಗಿರುತ್ತೆ, ಆಸಮಾಗಿರುತ್ತೆ. ಮತ್ತು ಇನ್ನೇನು ಸಾಂಬಾರೆಲ್ಲ ಮಾಡಿದ್ರೆ ನನ್ನ ಮಗಳ ಜೊತೆ ನಾನು ಬರೀ ಆಟ ಆಡೋದೇ ಆಗೋಯ್ತು ನನಗಂತೂ. ಎಷ್ಟು ಕಾಟ ಕೊಡ್ತಾಳೆ ಗೊತ್ತಾ ಗೈಸ್, ನಾನು ಅಡುಗೆ ಮಾಡ್ತೀನಿ, ನಾನು ಸಾಂಬಾರು ಹಾಕ್ತೀನಿ, ನಾನು ಟೇಸ್ಟ್ ನೋಡ್ತೀನಿ, ಖಾರ ಪುಡಿ ಹಾಕ್ತೀನಿ, ಸಾಂಬಾರು ಪುಡಿ ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ, ಟೇಸ್ಟ್ ನೋಡ್ತೀನಿ, ಇಲ್ದಿರೋ ಕಿತಾಪತಿಗಳೆಲ್ಲ ಮಾಡ್ತಾ ಇರ್ತಾಳೆ. ಮತ್ತು ಪಾತ್ರೆ ವಾಶ್ ಮಾಡ್ತೀನಿ, ನಾನು ಪಾತ್ರೆ ವಾಶ್ ಮಾಡ್ತೀನಿ, ಮನೆ ಕಸ ಗುಡಿಸ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ವಟ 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 ಅಂತಲೇ ಇರ್ತಾಳೆ ಗೈಸ್. ನನಗಂತೂ ಸಾಕಾಗೋಗುತ್ತೆ ನೋಡಿ. ಸಂಜೆ ತಲೆಲ್ಲ ಗೋಲು ಹಿಡ್ಕೊಂಡು ಹಿಡ್ಕೊಂಡು ಆಟ ಆಡ್ತಾವಳೆ. ಅಮ್ಮ ನಾನು ನಿನ್ನ ಜೋಡಿಸು, ನಾನು ಹೊಡಿತೀನಿ ಅಂತೇಳಿ, ಇಲ್ಲಾಂದರೆ ನೀನು ಹೊಡಿ ನಾನು ಜೋಡಿಸ್ತೀನಿ ಅಂತೇಳಿ. ಒಟ್ಟಿನಲ್ಲಿ ಅವಳು ಒಬ್ಬಳೇ ಅಂತೂ ಆಟ ಆಡಲ್ಲ ಗೈಸ್, ನಮ್ಮನ್ನು ಮಧ್ಯೆ ಕೇಳ್ಕೊತಾಳೆ. ಮಧ್ಯೆ ಕೇಳ್ಕೊಳ್ಳೋರ್ಗೂ ಬಿಡು ಸಮಾಧಾನ ಇಲ್ಲ ಅವಳಿಗೆ, ನಾವು ಬರಲೇಬೇಕು ಆ ಥರ ಮಾಡಿ ಮಾಡ್ತಾಳೆ. ನಮಗಂತೂ ಹೆಂಗೆ ಟೈಮ್ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ ನನ್ನ ಮಗಳು ಇಟ್ಕೊಂಡು. ಆದ್ರೂ ತುಂಬ ಖುಷಿ ಗೈಸ್, ಮಕ್ಳ ಜೊತೆ ಟೈಮ್ ಪಾಸ್ ಮಾಡೋದಿದೆಯಲ್ಲ, ಮಕ್ಳ ಜೊತೆ ಮಕ್ಕಳಾಗಿ ಆಟ ಆಡಿ ನೋಡಿ, ಅವಕ್ಕೂ ತುಂಬ ಇಷ್ಟ ಆಗುತ್ತೆ, ನಮಗೂ ಟೈಮ್ ಟೈಮ್ ಪಾಸ್ ಆಗುತ್ತೆ, ನಮಗೂ ಖುಷಿ ಆಗುತ್ತೆ.
ಮಕ್ಳ ಜೊತೆ ಮಕ್ಕಳಾಗಿರಬೇಕು, ದೊಡ್ಡವ್ರ ಜೊತೆ ದೊಡ್ಡವರಾಗಿರಬೇಕು, ಮುದುಕಿರ ಜೊತೆ ಮುದುಕಿರಾಗಿರ್ಬೇಕು. ಆ ಏಜಿಗೆ ತಕ್ಕನಾಗಿ ಅವ್ರ ಜೊತೆ ಅಡ್ಜಸ್ಟ್ ಹಾಕೊಂಡು ನೋಡಿ ನೋಡಿ ಆ ಟೈಮ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬ್ಯೂಟಿಫುಲ್ಲಾಗಿರುತ್ತೆ. ನಾನೇನೋ ನನ್ನ ಮಗಳ ಜೊತೆ ಒಂದು ಸೆಕೆಂಡು ಹಾಳು ಮಾಡ್ಕೊಳಲ್ಲ ಗೈಸ್. ಕೆಲಸ ಪಕ್ಕಕ್ಕೆ ಇಟ್ಲಿ ಇಟ್ಬಿಟ್ಟು ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವಳು ಆಟ ಆಡೋದು, ತಿನ್ನಿಸೋದು, ಓದಿಸೋದು, ಮಾಡೋದು ಎಲ್ಲದೂ ಅಷ್ಟೇ. ಅವಳು ಪ್ರತಿಯೊಂದು ಮೂಮೆಂಟಲ್ಲೂ, ಅವಳು ಪ್ರತಿಯೊಂದು ಇದರಲ್ಲೂ ಅವಳ ಜೊತೆ ನಾನು ಇರ್ತೀನಿ, ನನ್ನ ಜೊತೆ ಅವಳು ಇರ್ತಾಳೆ. ಬಟ್ ತುಂಬ ಖುಷಿ ನಂಗೆ ನನ್ನ ಮಗಳ ಜೊತೆ ಇರೋದು ಅಂತ ಅಂದರೆ. ಎಷ್ಟು ಮುದ್ದು ಬಂಗಾರ ಅಂದರೆ ನಾನು ಹೇಳ್ದಂಗೆಲ್ಲ ಕೇಳುತ್ತೆ ಗೈಸ್. ಒಂದೊಂದ್ಸಲ ಹಠ ಮಾಡುತ್ತೆ, ಬಟ್ ನನ್ಗೆ ಸಖತ್ ಇಷ್ಟ ನನ್ನ ಮಗಳು ಅಂದರೆ. ಅವಳಿಗೆ ಡ್ರಾಯಿಂಗ್ ಅಂದರೆ ಇಷ್ಟ, ಬರೆಯೋದು ಅಂದರೆ ಇಷ್ಟ, ಓದೋದು ಅಂದರೆ ಇಷ್ಟ. ಎಷ್ಟು ಹುಚ್ಚು ಅಂತನ. ಮತ್ತು ಡ್ಯಾನ್ಸ್ ಅಂದರೆ ಕೇಳೋಂಗೆ ಇಲ್ಲ ಗೈಸ್. ಅಲ್ಲಿ ನೋಡಿ ಸಾಂಗ್ ಬರ್ತಿದೆ ಟಿ ವಿನಲ್ಲಿ, ಇವಳು ಡ್ಯಾನ್ಸ್ ಮಾಡಿದ್ದೋ ಮಾಡಿದ್ದೋ, ಕಾಲು ನೋವು ಬರುತ್ತೆ ಅಂದರೂ ಕೇಳಲ್ಲ, ಏನೂ ಕೇಳಲ್ಲ. ಡ್ಯಾನ್ಸ್ ಅಂದರೆ ಹುಚ್ಚು. ಸೊ ಹಂಗಾಗಿ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ಅಂದರೆ ಹುಚ್ಚಿ ಥರನೇ ಡ್ಯಾನ್ಸ್ ಮಾಡ್ತಾಳೆ ಗೈಸ್. ಕೈ ನೋವು ಕಾಲು ನೋವು ಅದೆಲ್ಲ ಏನೂ ಕೇಳಲ್ಲ. ಬ್ಯಾಂಗಲು ಬಂಗಾರಿ ಮಾತ್ರ ಸಖತ್ತಾಗಿ ಮಾಡ್ತಾಳೆ ಗೈಸ್. ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಬಿಡ್ತಾಳೆ.
ಓಕೆ, ಇವಾಗ ಬಜ್ಜಿ ಮಾಡ್ತಾ ಇದ್ದೀನಿ ಗೈಸ್ ನೈಟ್ ಊಟಕ್ಕೆ.
ಅಷ್ಟು ಇಷ್ಟ ಅವಳಿಗೆ.
ಹೀರೆಕಾಯಿ ಬಜ್ಜಿ, ಮೊಳಕೆ ಕಾಳು ಸಾಂಬಾರು, ಅನ್ನ. ನಂಚ್ಕೊಳಕ್ಕೆ ಏನು ಮಾಡೋದು ಅಂತ ನೋಡ್ತಾ ಇದ್ದೆ. ಸೊ ಇವಾಗ ನಮ್ಮನೆಯವರು ಬರ್ತಾರೆ, ಕೆಲಸ ಮುಗೀತು. ಹಂಗಾಗಿ ಇವಾಗ ಬರೋ ಟೈಮಿಗೆ ಫೋನ್ ಮಾಡಿದ್ರ, ಸೊ ಹಂಗಾಗಿ ಅವರಿಗೆ ಬಂದಾಗ ಬಿಸಿ ಬಿಸಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನನ್ನ ಮಗಳದ್ದು ಊಟ ಆಯಿತು. ನನ್ನ ಮಗಳು ನೋಡಿ ಕಡಲೆ ಹಿಟ್ಟು ಕಲಿಸ್ತಾವಳೆ. ಹಾಯ್ ಮಾಡು ಸರಿ, ಹಾಯ್. ಊಟ ಆಯಿತು. ಓಕೆ, ಅಲ್ಲ ಊಟ ಆಯ್ತು ನೋಡಿ. ಮುಚ್ಚಿದ್ದೀನಿ, ಸ್ವಲ್ಪ ಎಣ್ಣೆ ಇತ್ತು ಅನಿಸುತ್ತೆ ಆಯಿಲಲ್ಲಿ, ಆಡ್ತಾ ಇತ್ತು ಪಟ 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 ಅಂತ. ಸೊ ಹಂಗಾಗಿ ಸ್ವಲ್ಪ ಮುಚ್ಚಿದ್ದೀನಿ. ಇವಾಗ ಹೆಂಗೆ ಅಂದರೆ, ಇವಾಗ ಅವ್ರು ಕೆಲಸ ಮಾಡ್ಕೊಂಡು ಬಂದಿರ್ತಾರ, ನಾವೇನೋ ಬಂದ ತಕ್ಷಣ ಒಂದು ವಯಸ್ಸು ನನಗೆ ಅನ್ಸಿದ್ದು ನಾನು ಹೇಳ್ತೀನಿ, ಏನು ಬೇಜಾರು ಮಾಡ್ಕೋಬೇಡಿ. ಅವ್ರು ಕೆಲಸ ಮಾಡಿ ಬಂದಿರ್ತಾರೆ, ನಮ್ಮದು ಏನೋ ಮನೇಲಿ ಪ್ರಾಬ್ಲಮ್ಸ್ ಇರುತ್ತೆ. ಅವ್ರು ಬಂದ ತಕ್ಷಣ ಹಂಗೆ ಹಿಂಗೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದ ತಕ್ಷಣ ಅವ್ರಿಗೂ ಒಂಥರ ಇರಿಟೇಟ್ ಫೀಲ್ ಆಗ್ಬಿಡುತ್ತೆ. ಸ್ಟ್ರೈನ್ ಆಗ್ಬಿಟ್ಟು ಬಂದಿರ್ತಾರೆ ಕೆಲಸ ಮಾಡ್ಕೊಂಡು. ಒಂದು ಸ್ವಲ್ಪ ನಮ್ದು ಏನೇ ಪ್ರಾಬ್ಲಮ್ಸ್ ಇದ್ರು ಏನೇ ಇದ್ರು ಬಂದ ತಕ್ಷಣ ನಗ್ ನಗ್ತಾ ರಿಸೀವ್ ಮಾಡಿಕೊಂಡು ಅವರಿಗೆ ಖುಷಿ ಆಗೋ ಥರ ಇದ್ದರೆ ಅವ್ರಿಗೂ ಖುಷಿ ಆಗುತ್ತೆ, ಸಮಾಧಾನ ಅನ್ಸುತ್ತೆ. ಮನೆಗೆ ಬಂದ ತಕ್ಷಣ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಫಸ್ಟು ನಾವು ಅವ್ರಿಗೆ ಕಂಫರ್ಟಬಲ್ ರಿಲ್ಯಾಕ್ಸ್ ಫೀಲ್ ಕೊಡಬೇಕು ಮನೆಗೆ ಬಂದ ತಕ್ಷಣ. ಅದು ನನ್ನ ಅಭಿಪ್ರಾಯ, ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಿಲ್ಲ. ಸೊ ಬಂದ ತಕ್ಷಣ ಹಂಗೆ ಹಿಂಗೆ ಅಂತ ಕೂಗಾಡಿ ಪ್ರಾಬ್ಲಮ್ ಹೇಳೋಕ್ಕಿಂತ ಕೂತ್ಕೊಂಡು ರಿಲ್ಯಾಕ್ಸ್ ಫೀಲ್ ಕೊಟ್ಟು ಆಮೇಲೆ ಮಾತಾಡ್ಕೊಂಡು ಸ್ವಲ್ಪ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಆಮೇಲೆ ಈ ಥರ ಹಿಂಗೆ ಹಿಂಗಲ್ವಾ ಅಂತ ಪ್ರಾಬ್ಲಮ್ಸ್ ಹೇಳಿದ್ರೆ ಅವ್ರಿಗೂ ಅರ್ಥ ಆಗುತ್ತೆ. ಓಕೆನಾ? ನೀವು ಹಂಗೆ ಮಾಡಿ ನೋಡಿ. ಟೆಕ್ನಿಕ್ ಚೆನ್ನಾಗಿದೆ, ಖುಷಿಯಾಗಿರ್ಬೋದು. ಅದಕ್ಕೇನೆ ಇವಾಗ ನಂಚ್ಕೊಳಕ್ಕೆ ಏನಿಲ್ಲ ಅಂದ್ಬಿಟ್ಟು ಅವ್ರಿಗೇನು ಹೇಳಲಿಲ್ಲ. ಬಟ್ ನಾನೇ ಹೀರೆಕಾಯಿ ಬಜ್ಜಿ ಮಾಡೋಣ ಚೆನ್ನಾಗಿರುತ್ತೆ ಅಂತ. ನಾವು ಒಬ್ಬರೇ ಮಾಡ್ಕೊಂತೀನಿ, ಅದ್ರಲ್ಲಿ ಏನು ಮಜಾ ಇರುತ್ತೆ, ಅವ್ರಿಗೂ ಖುಷಿ ಆಗುತ್ತಲ್ಲ ಹೀರೆಕಾಯಿ ಬಜ್ಜಿ ಮಾಡಿದಾಳೆ ಅಂತ. ಏನು ಚಿಕ್ಕ ಚಿಕ್ಕದ್ರಲ್ಲೂ ಖುಷಿ ಬಿಡಿ ಗೈಸ್, ತುಂಬ ಚೆನ್ನಾಗಿರ್ಬೋದು ಲೈಫಲ್ಲಿ. ನಂಗೆ ಅದೇ ಬೇಕು ಇದೇ ಬೇಕು ಅನ್ನೋಕ್ಕಿಂತ ಅವ್ರ ಖುಷಿಗೋಸ್ಕರ ನಾವು ಮಾಡ್ತೀವಿ ಅಂದರೆ ನಮ್ಮ ಖುಷಿಗೋಸ್ಕರ ಅವ್ರು ಮಾಡ್ತಾರೆ. ಸುಮ್ಮನಿರು ನನ್ನ ಮಗಳು ಬರೀ ಡಿಸ್ಟರ್ಬೆನ್ಸೇ ಮಾಡ್ತಿದ್ದಾಳೆ. ಅಂದರೆ ಒಂದಿನೊಂದು ಅವ್ರ ಖುಷಿಗೋಸ್ಕರ ನಾವು ಮಾಡಿದರೆ ನಮ್ಮ ಖುಷಿಗೋಸ್ಕರ ಅವ್ರು ಮಾಡ್ತಾರೆ ಅಲ್ವಾ? ಇನ್ನೇನು ಬೇಕಲ್ವಾ ಗಂಡ ಹೆಂಡ್ತಿ ಮಧ್ಯೆ. ಇಬ್ಬರನ್ನೂ ಅರ್ಥ ಮಾಡ್ಕೊಬಿಟ್ರೆ, ಅವ್ರು ನನ್ನ ಅರ್ಥ ಮಾಡ್ಕೊಂಡ್ರು, ನಾನು ಅವ್ರನ್ನ ಅವ್ರು ಅವ್ರನ್ನ ಅರ್ಥ ಮಾಡ್ಕೊಂಡ್ರೆ ಇನ್ನೇನು ಇಲ್ಲ ಪ್ರಾಬ್ಲಮ್ಸು. ಚಿಕ್ಕ ಚಿಕ್ಕ ವಿಚಾರಕ್ಕೂ ಖುಷಿ ಪಡಿ, ಯಾವಾಗಲೂ ಖುಷಿ ಖುಷಿಯಾಗಿದೆ. ಅವ್ರು ಬಂದಾಗ ಕೆಲಸ ಮುಗಿಸ್ಕೊಂಡು ಬಂದಾಗ ಗಂಡ ಕಂಫರ್ಟಬಲ್ ಫೀಲ್ ಇರಬೇಕು. ಮನೆಗೆ ಬಂದರೆ ಅಪ್ಪ ಸಮಾಧಾನ ಆಯಿತು ಅನ್ನೋ ಫೀಲಿಂದ ಅವ್ರ ಮನೆಗೆ ಬಂದರೆ ನಮಗಂತೂ ಫುಲ್ ಖುಷಿ ಅಷ್ಟೇ ಅಲ್ವಾ, ಅಷ್ಟೇ ಬೇಕಾಗಿರೋದಲ್ವ ನಮಗೆ. ಓಕೆ, ಬಜ್ಜಿ ಮಾಡೋಣ ಬನ್ನಿ. ಅವರು ಅವರು ಬರ್ತಾರೆ ಇವಾಗ. ಅಷ್ಟರೊಳಗಡೆ ಹೀರೆಕಾಯಿ ಬಜ್ಜಿ. ಅಯ್ಯೋ ಹಂಗೆಲ್ಲ ಮಾಡಬೇಡ ಸುಂದರು. ಓಕೆ ಗೈಸ್, ಏ ಹಂಗೆಲ್ಲ ಎಸಿಬೇಡ ಮುಂದು ನೀನು. ಅಲ್ಲಿ ನೋಡಿ ಯಾರು ಬಂದರು ಅಂತ.
ವಿಂಡೋ ಓಪನ್ ಮಾಡ್ಕೊ, ಹೊಗೆ ನೋಡಲ್ಲಿ.
ಅಲ್ಲಿ ನೋಡಲಿ ಹೆಂಗ್ ಕೂತವಳೆ. ಹೋಗಿ ಪಪ್ಪಂದಕ್ಕೆ ಹೋಗ. ಬಜ್ಜಿ ಬಜ್ಜಿ ಹೀರೆಕಾಯಿ ಬಜ್ಜಿ. ತಾಳೆ ನಿನಗೋಸ್ಕರ ಎರಡು ಬೇಯಿಸಿಟ್ಟಿದ್ದೀನಿ, ತಿನ್ಬಾರೆ ಸರಿ. ಹಾ ಬೇಯಿಸ್ಕೊಡ್ತೀನಿ, ಊಟ ಮಾಡೋಣಂತೆ. ಅವರಪ್ಪ ಬಂದ ತಕ್ಷಣ ತೆಗ್ದೇ ಬಿಡ್ತಾಳೆ ಕಿತಾಪತಿ. ಏನಂತಪ್ಪ
ಅದೆಲ್ಲ ಎಣ್ಣೆ ಬಿದ್ದು ಗಾಯ ಆಗಿರೋದು.
ಏನ ನಿಂದು? ಅಲ್ಲ ನೀನು ಬರೋವರೆಗೂ ಸುಮ್ಮನಿರ್ತಾಳೆ, ನೀನು ಬಂದ ತಕ್ಷಣ ಏನು ಡೌ ಮಾಡ್ತಾಳೆ ನೋಡು. ಕ್ಲೋಸ್ your ಐಸಲ್ಲೇ ಇದೆಯಾ?
ಹ್ಮ್
ಕ್ಲೋಸ್ your ಐಸಲ್ಲೇ ಇರಬೇಕು.
ಹ್ಮ್
ನೀನೇನಾದ್ರು ಓಪನ್ your ice ಮಾಡಿದರೆ ನಾನು ಕೊಡಲ್ಲ. ಇರಿ ಗೈಸ್, ಕ್ಲೋಸ್ your ಐಸಲ್ಲೇ ಇದೆಯಾ?
ಹ್ಮ್
ಹಾಂ, ಕ್ಲೋಸ್ your ಐಸಲ್ಲೇ ಇರಬೇಕು. ಓಪನ್ your ice ಮಾಡಿದರೆ ಕೊಡಲ್ಲ. Close your eyes, close your eyes, close your eyes. Okay, ಹಾಂ
ಹ್ಮ್. ಮತ್ತೆ ಮಲ.
ಓಪನ್ ಮಾಡು. ಟಂಟಡ ಐಸ್ ಕ್ರೀಮ್. ಖುಷಿ ಆಯ್ತಾ?
ಹ್ಮ್
ಹಾಂ
ಹ್ಮ್
ಖುಷಿ ಆಯ್ತಾ ಐಸ್ ಕ್ರೀಮ್ ಮುದ್ದು ಮಗಳಿಗೆ?
ಹ್ಮ್. ಪಪ್ಪಾದು ಬೇರೆ ಬೇರೆ ಅಂತ ಅಂತಿತ್ತು.
ಹಾಂ ಅಂತ ಇತ್ತಾ?
ಹ್ಮ್
ನಿಂಗೆ ಗೊತ್ತಾಗ್ಬಿಡ್ತಾ?
ಹ್ಮ್. ನಾನು ಅದಕ್ಕೆ ಅಪ್ಪಿನಂತೆ ಹಾಕಿ ಬಿಟ್ಟಿದ್ದೆ.
ಹಾಂ, I P M ಅಂತ ಅನ್ಕೊಬಿಟ್ಟಿದ್ದು. ಈಗ I P M ಖಾಲಿ.
ಹ್ಮ್ ಹ್ಮ್ ಹ್ಮ್.
I P M ಇಲ್ಲ ಇನ್ನ ಅಷ್ಟೇ. ಓಕೆನಾ?
ಇಷ್ಟನಾ?
ಹ್ಞೂನಪ್ಪ, ಇಷ್ಟೇ. ಇನ್ನೆಷ್ಟಿದಾವೆ ಅನ್ಕೊಬಿಟ್ಟೆ? ಜಾಸ್ತಿ ಐತೆ ಅನ್ಕೊಬಿಟ್ಟ?
ಹ್ಮ್.
ಜಾಸ್ತಿ ಇಲ್ಲ ಅಷ್ಟೇ, ಇನ್ನ ಕೇಳಂಗಿಲ್ಲ ಆಯ್ತಾ? ಖಾಲಿ ಇನ್ನು I P M.
ಎಲ್ಲಿ ಹೋಗ್ತೀನಂದ್ರೆ?
ಏ ನಿಂಗೆ ತೋರ್ಸೋದೇನೋ, ನೀನು ಈಟ್ ಮಾಡು. ಓ ತೋರ್ಸು ನನಗೆ ಅಂತೆ. ಖಾಲಿ ಆಯ್ತಾ?
ಹ್ಮ್ ಹ್ಮ್.
ಖುಷಿ ಆಯ್ತಾ?
ಹ್ಮ್.
ನಿಜ ಕತ್ತೆತ್ತ ಕತ್ತಿದ್ ನನ್ ನೋಡಿಲ್ಲಿ ಖುಷಿ ಆಯ್ತಾ? ಓಕೆ ಗೈಸ್, ಅವಳದು ಐಸ್ ಕ್ರೀಮ್ ಆಯಿತು, ಇಲ್ಲಿ ನಾನು ಬಜ್ಜಿ ಮಾಡಾಯಿತು. ಇವಾಗ ಅವ್ರಿಗೆ ಊಟಕ್ಕೆ ಇಟ್ಬೇಕು, ನಂದು ಊಟ ಆಗಿಲ್ಲ, ನಾವು ಈಗ ಊಟ ಮಾಡಬೇಕು. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊನೆವರೆಗೂ ವಿಡಿಯೋ ನೋಡ್ತಿದ್ರೆ ತುಂಬ ಹೃದಯದ ಧನ್ಯವಾದಗಳು. ಡಿಸ್ಟರ್ಬ್ ಮಾಡಬೇಡ ಮಗಳು, ಇರಪ್ಪ. ಐಸ್ ಕ್ರೀಮ್ ಕೊಟ್ಟೆ ತಾನೆ, ಸ್ಪೂನ್ ಹಂಗೆ ಮಾಡಬಾರ್ದು. ಅವ್ಳು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರ ಮಾಡ್ಕೊಬೇಡಿ. ನನ್ನ ಮಗಳು ಇಟ್ಕೊಂಡು ಲಾಗ್ ಮಾಡಬೇಕು ಅಂದರೆ ಅವಳ ಕಿತಾಪತಿ ಜಾಸ್ತಿನೇ ಇರುತ್ತೆ. ಓಕೆ ಗೈಸ್, ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಓಕೆ, ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ ಗೈಸ್, ಓಕೆನಾ? ಹಂಗೆ ನೀವು ವಿಡಿಯೋ ನೋಡ್ತೀರಾ ಹಂಗೆ ಲೈಕ್ ಕೊಡಿ ಗೈಸ್, ಓಕೆನಾ? ಓಕೆ ಗೈಸ್, ಎಲ್ರಿಗೂ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ನಿಮ್ಮ ಮನೇಲಿ ಏನು ಊಟ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ಯಜಮಾನರು ಹೊರಗಡೆಯಿಂದ ಬಂದ ತಕ್ಷಣ ಅವ್ರನ್ನ ಸ್ವಲ್ಪ ಪೀಸ್ಫುಲ್ ಮೈಂಡಿಂದ ಇಟ್ಕೊಂಡು ರಿಲ್ಯಾಕ್ಸ್ ಆಗಿ welcome ಮಾಡ್ಕೊಂಡು ಅವ್ರಿಗೆ ಏನು ಇಷ್ಟ ಅವ್ರಿಗೆ ಅಡುಗೆ ಮಾಡ್ಕೊಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.
ಹ್ಮ್.